ನೋಡಿ ಸುರೇಶ್ ಸರ್, ಇದು ಓವರಾನು ಮತ್ತು ನ್ಯೂರೋಕೈಂಡ್ ಪೆಟ್ ಇವೆರಡೂ ಯೂಸ್ ಮಾಡಿರೋದ್ರಿಂದ ಹಕ್ಕಿ ಫುಲ್ ರೆಡಿಯಾಗಿದೆ. ಹಕ್ಕಿ ಓಡಾಡ್ತಾ ಇದೆ, ಹಕ್ಕಿ ಹಾರಾಡ್ತಾನೂ ಇದೆ. ಫುಲ್ ರೆಡಿಯಾಗಿದೆ ನೋಡಿ ಸರ್ ಮರಿ. ಫುಲ್ ಇದಕ್ಕೆ ನಡೆದಾಡೋಕ್ಕೂ ಬರ್ತಿದ್ದಿಲ್ಲ, ಅಂಥದ್ರಿಂದ ಫುಲ್ ರೆಡಿಯಾಗಿದೆ ನೋಡಿ ಸರ್ ಹಕ್ಕಿ. ಸರ್ ಇದು ನಿನ್ನೆವರೆಗೂ ಚೆನ್ನಾಗೇ ಇತ್ತು ಸರ್, ಇದು ಪಟ್ಟ ನಿನ್ನೆವರೆಗೂ ಚೆನ್ನಾಗೇ ಇತ್ತು. ಇವತ್ತು ಬೆಳಗ್ಗೆಯಿಂದ ಎದ್ದೇಳೋಕ್ಕಾಗ್ತಾಯಿಲ್ಲ ಸರ್, ಇದಕ್ಕೆ ಕಾಲು ಎದ್ದು ನಿಂತ್ಕೊಳ್ಳೋಕ್ಕಾಗ್ತಾಯಿಲ್ಲ, ಮಲ್ಕೋತಾ ಇದೆ ಬರೀ. ಕಾಲಲ್ಲಿ ಶಕ್ತಿನೇ ಇಲ್ಲದೆ ಇರೋ ಥರ ಆಗಿದೆ ಸರ್. ನೋಡಿ ಸರ್, ಇದಕ್ಕೆ ಏನು ಟ್ರೀಟ್ಮೆಂಟ್ ಮಾಡಬೇಕು? ಚೆನ್ನಾಗೇ ಇದೆ ಸರ್, ಹೆಲ್ದಿ ಇದೆ ಪಟ್ಟ, ಒಳ್ಳೆ ಸೈಜು ಬಂದಿತ್ತು, ಏನಾಗಿದೆ ಗೊತ್ತಿಲ್ಲ ನೋಡಿ ಸರ್ ಸ್ವಲ್ಪ.